ಅದೇ ರೀತಿಯಾಗಿ ಆ, ನಡೀತಾ ಇರ್ತಕ್ಕಂಥ ಇವತ್ತಿನ ದಿವಸ ದಾಸೋಹ ಸೇವೆಯೊಳಗೆ ಈ ಒಂದು ದಾಸೋಹ ಸೇವೆಯನ್ನ ನೀಡುವಂಥದ್ದನ್ನು ಮೊದಲು ಮಾಡಿಕೊಂಡು ತಮಗೆಲ್ಲರೂ ಕೂಡ ಪ್ರಸಾದವನ್ನು ನೀಡೋದ್ರ ಜೊತೆಗೆ ನೀಡಿದ ಬಳಿಕ ಊಟ ಮಾಡಿದ ಬಳಿಕ ಎಲ್ಲವನ್ನು ಕೂಡ ಸ್ವಚ್ಛವಾಗಿ ತೊಳೆದಿಟ್ಟು ಹೋಗುವಂಥ ಸೇವೆಯನ್ನು ನಮ್ಮ ಆ, ಗ್ರಾಮ ದೇವಿಯ ಗುಡಿಯ ಹಿಂದಿನ ಓಣಿಯವರು ವಹಿಸಿಕೊಂಡಿದ್ದಾರೆ. ಜೊತೆಗೆ ಏನು ಅಂತಂದ್ರೆ ಇವತ್ತಿನ ಈ ಒಂದು ದಾಸೋಹ ಸೇವೆಗೆ ಭದ್ರಪ್ಪ ವೀರಪ್ಪ ಕಲಗೌಡರು ಇವರು ಕೂಡ ಈ ಒಂದು ದಾಸೋಹಕ್ಕೆ ಮೂವತ್ತು ಕೆ ಜಿ ಬುಂದೆಯನ್ನು ಕೊಡಿಸಿದ್ದಾರೆ. ಕೈದ್ರೆ ಜೋರಾಗಿ ಚಪ್ಪಾಳೆ ತಟ್ರಿ. ಅವರು ಕೂಡ ಅಪ್ಪ ಸಿದ್ಧಲಿಂಗೇಶ ಚನ್ನವೀರೇಶ ಅವರಿಗೆ ಒಳ್ಳೆಯದನ್ನು ಮಾಡಲಿ ಅಂತ ತಿಳ್ಕೊಂಡು ಹಾರೈಸಿ. ಕಾರಣ ಏನು ಅಂತಂದ್ರೆ ನಾಳಿನ ದಿವಸ ತೊಟ್ಲು ಕಾರ್ಯಕ್ರಮ ಇರೋದ್ರಿಂದ ತಾವೆಲ್ಲರೂ ಕೂಡ ಹೆಚ್ಚಿನ ತಾಯಂದ್ರ ಬಳಗ ತಂದೆ ಬಳಗ ಪಾಲ್ಗೊಂಡು ಈ ಕಾರ್ಯಕ್ರಮಕ್ಕೊಂದು ಶೋಭೆಯನ್ನು ತರಬೇಕಂತೇಳಿ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆಪಡ್ತಾ, ಯಾಕಂದ್ರೆ ಸಮಯ ಬಹಳ ಕಮ್ಮಿ ಇರೋದ್ರಿಂದ ಪೂಜ್ಯರ ಆಶೀರ್ವಚನ ಕೂಡ ನಡೀತಾ ಇದೆ, ನಂತರ ಮಹಾಪ್ರಸಾದ ಇದೆ. ಹೀಗಾಗಿ ತಾವೆಲ್ಲರೂ ಕೂಡ ಶಾಂತ ಚಿತ್ತರಾಗಿ ಕುಳಿತುಕೊಂಡು ಪೂಜ್ಯರ ಆಶೀರ್ವಚನವನ್ನು ಕೇಳಿ ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರಬೇಕಂತೇಳಿ ತಮ್ಮಲ್ಲಿ ಕೇಳ್ಕೋತ, ನಾಳೆ ವಿಶೇಷವಾಗಿರ್ತಕ್ಕಂಥ ತೊಟ್ಟಿಲ ಕಾರ್ಯಕ್ರಮ. ಅವತ್ತು ಹೆಂಗ ಅಜ್ಜರ ಪಟ್ಟಾಧಿಕಾರ ಕಾರ್ಯಕ್ರಮದೊಳಗ ತೊಟ್ಟಿಲ್ದೊಳಗ ಮಗುವಿನನ್ನ ಹೆಂಗ ಹಾಕಿ ಆಗಿನ ಸಮಯದೊಳಗ ಪುರಾಣದ ಕಥಾನಾಯಕರ ಹೆಸರನ್ನ ಆ ಮಗುವಿಗೆ ಇಟ್ಟಿದ್ರಲ್ಲ, ಹಂಗ ನಾಳಿನ ದಿವಸನೂ ಕೂಡ ಅದ್ರಾಗ ಅವಿರಳ ಜ್ಞಾನಿ ಚನ್ನಬಸವೇಶ್ವರರ ಜೀವನ ದರ್ಶನ ಪ್ರವಚನ ಇರೋದ್ರಿಂದ ಆತನ ಹಾಗೇನೇ ಒಳ್ಳೆ ವಿದ್ಯಾವಂತನಾಗಬೇಕಂತಕ್ಕಂಥ ಭಾವದಿಂದ ನಾಳಿನ ದಿವಸ ತೊಟ್ಲ ಕಾರ್ಯಕ್ರಮದೊಳಗ ಜೀವಂತ ಕೂಸನೆ ನಾಳಿನ ದಿವಸ ತೊಟ್ಲು ಹಾಕ್ತಾರೆ. ಅದರ ವಿಶೇಷ ಕಾರ್ಯಕ್ರಮ ತಾಯಿ ನಾಳಿನ ದಿವಸ ಅದು ನಡೀತಾ ಇದೆ. ಅದನ್ನ ನಡೆಸೋರು ನೀವಯ್ಯವ್ವ, ಹೌದಲ್ರಿ? ಕಾರಣ ಆ ಒಂದು ಕಾರ್ಯಕ್ರಮದೊಳಗ ಒಟ್ಟಾರೆ ನಡೀತಾ ಇರ್ತಕ್ಕಂಥ ಈ ಐದು ದಿನದ ಕಾರ್ಯಕ್ರಮದೊಳಗ ನಮ್ಮ ಅಳ್ಳಿಕಟ್ಟಿ ಗ್ರಾಮದ ಎಲ್ಲ ಸಮಸ್ತ ಗುರು ಹಿರಿಯರು, ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಅವರು ಎನ್ನದ ಹಾಗೇನೆ ಎಲ್ಲರೂ ಕೂಡ ತನು ಮನ ಧನದಿಂದ ಸೇವೆಯನ್ನು ಸಲ್ಲಿಸಿ ನಾವು ನೀವು ಎಲ್ಲರೂ ಕೂಡ ಅಪ್ಪ ತೋಂಟದ ಸಿದ್ಧಲಿಂಗ ಯತಿವರ್ಯರ, ಅಪ್ಪ ಉಳವಿ ಚನ್ನಬಸವೇಶ್ವರರ, ಅಪ್ಪ ಅಡವಿ ಸಿದ್ದೇಶ್ವರ ಕೃಪೆಗೆ ಪಾತ್ರರಾಗೋಣ ಅಂತ ತಿಳ್ಕೊಂಡು ಹಾರೈಸ್ತಾ ನನ್ನ ಸೇವೆಯನ್ನು ಇಲ್ಲಿ ವಿರಾಮ ಮಾಡ್ತೇನೆ. ಮುಂದಿನ ಕಾರ್ಯಕ್ರಮವನ್ನು ಪೂಜೆ ನಡೆಸಿಕೊಡ್ತಾರೆ. ಜಯ ಸದ್ಗುರುನಾಥ.
ಇರುವಂತಹ ಸದಾನಂದ ಶಾಸ್ತ್ರೀಜಿ ಅವರಿಗೆ ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ, ಇವತ್ತಿನ ಕೇಂದ್ರ ಸ್ಥಾನವಾಗಿರತಕ್ಕಂಥವರು, ನಾವೆಲ್ಲರೂ ಕಾತುರದಿಂದ ಕಾದುಕೊಳ್ಳುತ್ತಿರತಕ್ಕಂತಹ ವಿಷಯ ಏನು ಅಂತಂದ್ರೆ, ಇವತ್ತಿನ ದಿವ್ಯ ಸನ್ನಿಧಾನವನ್ನ ಕರುಣಿಸಿ ಪ್ರವಚನ ಪಟುಗಳು, ವಾಗ್ಮಿಗಳು ಆಗಿರತಕ್ಕಂತಹ, ಬಹಳಷ್ಟು ಸುಂದರವಾಗಿರತಕ್ಕಂತಹ, ಅವ್ರು ನೋಡಿದ್ರೆ ಅನಿಸ್ತದೆ ನೋಡ್ರಿ, his voice is very sweet, he is very cute ಅನ್ನೋ ರೀತಿ ಒಳಗಡೆ ಅವ್ರು ನೋಡಿದ್ರೆ ಕೂಡ ಬಹಳ ಸುಂದರ. ಅವರ ಧ್ವನಿ ಕೇಳೋದಂತಂದ್ರೆ ಅದು ಕೂಡ ಬಹಳಷ್ಟು ಸುಂದರವಾಗಿರತಕ್ಕಂಥದ್ದು. ಅಂತಹ ಪರಮ ಪೂಜ್ಯರು ಅಂಕಲಿಗೆ ಅಡವಿ ಸಿದ್ದೇಶ್ವರ ಸಂಸ್ಥಾನ ಮಠದ ಶ್ರೀಮನ್ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಅಮರ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ತಮ್ಮ ಆಶೀರ್ವಚನವನ್ನ ದಯಪಾಲಿಸಬೇಕಂತ ಹೇಳಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ನಮಃ. ಭೋವಿರಾಟ್ಪುರ ಸ್ವಾಮಿನ ಚರ್ಚಕ್ರೇಶ್ವರ ಪ್ರಭು ಪರಾತ್ಪರ ಗುರುರ್ವಂದೇ ಕುಮಾರೇಶ್ವರ ಕೃಪಾನಿಧಿ. ಯಾದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ.
ಪ್ರಾತಸ್ಮರಣೀಯ ಬಸವಾದೇಶ್ವರ ಶರಣರನ್ನ ಆರಾಧ್ಯ ಗುರುದೇವರು, ಸಮಾಜೋದ್ಧಾರಕರು, ಸಮಾಜದ ಸಂಜೀವಿನಿ ಹಾನಗಲ್ಲ ಗುರುಕುಮಾರ ಯತೀಶನನ್ನ ಭಕ್ತಿಯಿಂದ ಆರಾಧಿಸ್ತಾ, ಕುಂದರ ನಾಡಿನ ತಪಸ್ ಜಗದ್ಗುರು ಅಡವಿಸಿದ್ದೇಶ್ವರ ಶಿವಯೋಗಿಗಳವರನ್ನ ಭಕ್ತಿಯಿಂದ ಸ್ಮರಿಸಿರಿಸಿ ಗುರುದ್ವಯರನ್ನ ಆರಾಧಿಸ್ತಾ, ಈ ಭವ್ಯಾಲಯದ ದಿವ್ಯ ಕೇಂದ್ರ ಮೂರ್ತಿ ನಮ್ಮೆಲ್ಲರ ಆರಾಧ್ಯ ಗುರುವರ್ಯರಾಗಿರುವ ಮಹಾನ್ ತಪಸ್ವಿ ತೋಂಟದ ಸಿದ್ಧಲಿಂಗ ಯತಿಗಳನ್ನು ಭಕ್ತಿಯಿಂದ ಸ್ಮರಣೆ ಮಾಡ್ತಾ, ಪೀಠ ಪರಂಪರೆಗೆ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸ್ತಾ, ಪೀಠದ ಪೀಠಾಧಿಪತಿಗಳಾಗಿ ಪೀಠಕ್ಕೆ ಗತ ವೈಭವವನ್ನು ನೀಡಿರುವ ಆತ್ಮೀಯ ಪರಮಪೂಜ್ಯರು ಮನ್ನಿರಂಜನ ಪ್ರಣವ ಸ್ವರೂಪ ಶಿವಮೂರ್ತಿ ಮಹಾಸ್ವಾಮಿಗಳವರ ದಿವ್ಯಚರಣಕ್ಕೆ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸ್ತಾ, ಶ್ರೀ ಆತ್ಮೀಯ ಒಡನಾಡಿಗಳು, ವಿದ್ಯಾ ವಿನಯ ವಿಭೂಷಿತರು, ಸಂಸ್ಕೃತ ಪಂಡಿತರಾಗಿರುವ ಪರಮಪೂಜ್ಯ ಡಾಕ್ಟರ್ ಶಿವಶರಣ ದೇವರಲ್ಲಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ತತ್ವಶಾಸ್ತ್ರ ಪ್ರವೀಣರಾಗಿರುವ ಆತ್ಮೀಯ ಪರಮಪೂಜ್ಯರಾಗಿರುವ ಈ ನಾಡು ಕಾಣುತ್ತಿರುವ ಅಪರೂಪದ ಯುವ ಪ್ರವಚನಕಾರರಾಗಿರುವ ಪರಮಪೂಜ್ಯ ಬಸವದಾವ ಬಸವರಾಜ ದೇವರಲ್ಲಿ ಭಕ್ತಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಚನ್ನಬಸವೇಶ್ವರರ ಜೀವನ ಚರಿತ್ರೆಯನ್ನು ಐದು ದಿನಗಳ ಕಾಲ ತಮ್ಮೆಲ್ಲರಿಗೆ ಉಣಬಡಿಸುತ್ತಿರುವ ಈ ನಾಡಿನ ಪ್ರಖ್ಯಾತ ಪ್ರವಚನಕಾರರು, ಸರಳ ಸಾತ್ವಿಕ ಶರಣ ಸ್ವಭಾವದ ವೇದಮೂರ್ತಿ ಸದಾನಂದ ಶಾಸ್ತ್ರಿಗಳವರಲ್ಲಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಗವಾಯಿಗಳಾಗಿರುವ ಶಿವಲಿಂಗಯ್ಯನವರಲ್ಲಿ, ತಬಲಾ ವಾದಕರಾಗಿರುವ ಪಂಚಾಕ್ಷರಯ್ಯನವರಲ್ಲಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಯಾವತ್ತು ಇಲ್ಲಿ ಸಮ್ಮೇಳನಗೊಂಡಿರುವ ಎಲ್ಲ ಶರಣ ತಂದೆ ತಾಯಿಗಳೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಲ್ಲಿ ಶರಣೋ ಶಿವಶರಣಾರ್ಥಿಗಳು. ಈಗಾಗಲೇ ಅನುಭವಿಗಳು ತಮಗೆ ಹೇಳಿದ್ದಾರೆ, ಸೂಕ್ಷ್ಮವಾಗಿ ಎಲ್ಲರ ಗಮನಕ್ಕೂ ತಂದಿದ್ದಾರೆ, ಸಮಯ ಭಾಳ ಆಗೈತಿ ಅಂತಕ್ಕಂಥ. ನಾಳೆಯಿಂದ ಸರಿಯಾಗಿ ಏಳು ಗಂಟೆಗೆ ಪ್ರಾರಂಭಗೊಂಡು ಒಂಬತ್ತು ಗಂಟೆಗೆಲ್ಲ ಮಹಾಮಂಗಲಗೊಂಡು ಮಹಾಪ್ರಸಾದವನ್ನು ಸ್ವೀಕರಿಸಿ ಮತ್ತೆ ಮನೆಗೆ ತೆರಳ್ತಕ್ಕಂಥ ವ್ಯವಸ್ಥೆ ನಾಳೆಯಿಂದ ನಡೆಯುತ್ತೆ ಅಂತಕ್ಕಂಥದ್ದನ್ನು ಈಗಾಗಲೇ ಸೂಚಿಸಿದ್ದಾರೆ. ನಮ್ಮ ಅರಳಿಕಟ್ಟಿ ಗ್ರಾಮದೊಳಗಡೆ ಪೂಜ್ಯ ಶ್ರೀಗಳವರು ಬಂದಾಗಿನಿಂದಲೂ ಕೂಡ ವಿಶೇಷವಾಗಿ ಮತ್ತು ವೈಶಿಷ್ಟ್ಯಪೂರ್ಣವಾಗಿ ಆಧ್ಯಾತ್ಮಿಕ ಹಾಗೂ ಸಾಮಾಜಿಕ ಹಲವಾರು ಕಾರ್ಯಕ್ರಮಗಳನ್ನು ನೆರವೇರಿಸ್ಕೊಳ್ತಾ ಪೂಜ್ಯ ಶ್ರೀಗಳವರು ಬರ್ತಾ ಇದ್ದಾರೆ. ಶ್ರೀಮಠದ ಜೀರ್ಣೋದ್ಧಾರ ಆಗಿರ್ಬೋದು, ಮತ್ತು ಮನೆ ಮನೆಗೆ ರುದ್ರಾಕ್ಷಿ ಧಾರಣೆ ಆಗಿರ್ಬೋದು, ಹಿಂಗೆ ಹತ್ತು ಹಲವಾರು ಕಾರ್ಯಕ್ರಮಗಳ ಜೊತೆ ಜೊತೆಗೇನೆ ಇಡೀ ಬೆಳಗಾವಿ ಜಿಲ್ಲಾದೊಳಗಡೆ ಒಂದು ವಿಶೇಷವಾಗಿ ಎಲ್ಲರೂ ಕೂಡ ಸಂಭ್ರಮ ಪಡಬೇಕು. ಎಷ್ಟು ವಿಶಾಲ ಮನೋಭಾವನೆ ಪರಮ ಪೂಜ್ಯರದು ಅಂತಂದರೆ, ಬರೀ ತೋಂಟದಾರ್ಯ ಮಠದ ಸಂಭ್ರಮ, ತೋಂಟದಾರ್ಯ ಮಠದ ಜಾತ್ರೆ ಅಷ್ಟೇ ಆಗೋದು ಬೇಡ, ಇಡೀ ಅರಳಿಕಟ್ಟೆನೇ ಸಂಭ್ರಮದಿಂದ ಇರಬೇಕು ಅಂತಕ್ಕಂಥ ವಿಚಾರದಿಂದ ಪೂಜ್ಯ ಶ್ರೀಗಳವರ ಆಧ್ಯಾತ್ಮಿಕ ಈ ಪ್ರವಚನವನ್ನ ಅರಳಿಕಟ್ಟೆಯ ಸಂಭ್ರಮ ಅಂತಕ್ಕಂಥ ಅಡಿಟಿಪ್ಪಣಿಯೊಂದಿಗೆ ಈ ಕಾರ್ಯಕ್ರಮ ಮಾಡ್ತಿರ್ತಕ್ಕಂಥದ್ದು ಬಹಳಷ್ಟು ಹೆಮ್ಮೆಯ ಮತ್ತು ಗೌರವಪೂರ್ಣವಾಗಿರ್ತಕ್ಕಂಥ ವಿಷಯ ಅಂತಕ್ಕಂಥ ನಾವೆಲ್ಲರೂ ಕೂಡ ಅರ್ಥೈಸ್ಕೊಳ್ಬೇಕಾಗ್ತದ. ಯಾಕಂದ್ರೆ ಪೂಜ್ಯ ಶ್ರೀಗಳವರು ಬಂದಾಗಲಿಂದ ಈ ಊರು ಬಹಳಷ್ಟು ಆಧ್ಯಾತ್ಮಿಕವೇ ಬದಲಾವಣೆಯಾಗಿದೆ. ಒಂದು ಉದಾಹರಣೆ ಹೇಳಿ ನನ್ನ ಮಾತಿಗೆ ವಿರಮಿಸ್ತೇನೆ.
ಒಬ್ಬ ಕುರುಡ, ಕಣ್ಣಿರಲಿಲ್ಲ, ಕೈಯಾಗ ಕಂದೀಲ್ ಹಿಡ್ಕೊಂಡು ಹೊರಟಿದ್ದ. ಕಂದೀಲ್ ಅಂದ್ರೆ ನಿಮಗೆ ಗೊತ್ತಾಯ್ತು, ಲ್ಯಾಟಿನ್ ಅಂತ ಕರಿತೀವಲ್ಲ, ಅದನ್ನ ಹಿಡ್ಕೊಂಡು ಹೊರಟಿದ್ದ. ಹೋಗಬೇಕಾದ್ರೆ ಏನಾಯ್ತು ಅಂತಂದ್ರೆ ಬಹಳಷ್ಟು ಧಾವಂತದಲ್ಲಿ ಸೂರ್ಯ ಮುಳುಗಿದ್ದ, ಕೊಂಚ ಕತ್ಲಾಗಿತ್ತು. ಮನೆ ಸೇರ್ಬೇಕು ಅಂತಕ್ಕಂಥ ವ್ಯವಸ್ಥೆ ಒಳಗಡೆ ಕುರುಡ ಕೈಯಾಗ ಕಂದ್ಲಿ ಹಿಡ್ಕೊಂಡು ಹೊರಟಿದ್ದ, ಲ್ಯಾಟಿನ್ ಹಿಡ್ಕೊಂಡು ಹೊರಟಿದ್ದ. ನೀವಂತೀರಿ ಅಲ್ರಿ ಅಜ್ಜಾರ, ಕುರುಡ ಹತ್ತಿರೋ ನೀವು ಮೊದ್ಲ ಕಣ್ಣು ಕಾಣಂಗಿಲ್ಲ ಅಂತ್ರಿ, ಈ ಕಂದ್ಲಿ ಬೆಳಕು ತೊಗೊಂಡು ಏನ್ ಮಾಡವದಾನ ಅಂತ ವಿಚಾರ ಮಾಡ್ತಿರ್ತೀರಿ. ಮುಂದೆ ಗೊತ್ತಾಗ್ತದ. ಹೋಗ್ತಿರೋ ಸಂದರ್ಭದಲ್ಲಿ ಏನಾಯ್ತು ಅಂತಂದ್ರೆ ಎದುರಿಗೊಬ್ಬ ಮನುಷ್ಯ ನಮ್ಮ ನಿಮ್ಮಂಗ ಕಣ್ಣಿದ್ದವ ಬಂದು ಅವನಿಗೆ ಡಿಕ್ಕಿ ಹೊಡೆದು ಕೆಳಗೆ ಬಿದ್ದ. ಬಿದ್ದ ತಕ್ಷಣ ಕುರುಡನಿಗೆ ಸಿಟ್ಟು ಬಂತು. ಆತ ಹೇಳ್ದೇನಂತ, ಅಲ್ಲೋ ಮಾರಾಯ, ದೇವ್ರು ನನಗಂತೂ ಕಣ್ಣು ಕೊಟ್ಟಿಲ್ಲ, ನನಗೆ ಕಣ್ಣು ಕಾಣಂಗಿಲ್ಲ, ನನ್ನಂತ ಕುರುಡು ಬರಾಕತ್ತೀನಿ ಅಂತಂತ ಹೇಳಿ ನಿಮಗಾರ ಗೊತ್ತಾಗ್ಲಿ ಅಂತಂತ ಹೇಳಿ ನನ್ನ ಕೈಯಾಗ ಕಂದೀಲ್ ಹಿಡ್ಕೊಂಡು ಲ್ಯಾಟಿನ್ ಹಿಡ್ಕೊಂಡು ಬರಾಕತ್ತೀನಿ, ಅಟ್ಲೀಸ್ಟ್ ಈ ಲ್ಯಾಟಿನ್ ಒಳಗಿನ ಬೆಳಕು ನೋಡ್ಯಾರ ಇಲ್ಲಿ ಯಾರೋ ಒಬ್ಬ ಬರಾಕತನ ಅಂತಂತೇಳಿ ಕಣ್ಣಿದ್ದವ್ ನೀನಾರ ಸೈಡಿಗೆ ಸರ್ದು ಹೋಗ್ಬೇಕಿಲ್ಲ, ಪಕ್ಕಕ್ಕೆ ಸರ್ದು ಹೋಗ್ಬೇಕಿಲ್ಲ ಅಂತಂದಾಗ ಅಲ್ಲಿದ್ದ ಕಣ್ಣಿದ್ದವ ಹೇಳಿದ್ನಂತ, ನೋಡಪ್ಪ ನೀ ಬರೋದು ನನಗೆ ಕಂಡಿಲ್ಲ, ಹೀಗಾಗಿ ನಾನು ನಿನಗೆ ಡಿಕ್ಕಿ ಹೊಡೆದು ನಿನ್ನನ್ನು ಕೆಡತಕ್ಕಂಥ ವ್ಯವಸ್ಥೆಗೆ ಬರಬೇಕಾಯ್ತು. ಅಲ್ಲೋ ಮಾರೆ, ಕಂದೀಲರ ಹತ್ತಿತ್ತಲ್ಲ, ಕಂದೀಲ್ ನೋಡ್ಯಾರ ಸರಿಬೇಕಿಲ್ಲ, ಬೆಳಕರ ನೋಡಿ ಸರಿಬೇಕಿಲ್ಲ ಅಂತಂದಾಗ ಆವಾಗ ಕಣ್ಣಿಲ್ದೇ ಇರ್ತಕ್ಕಂಥ ಆ ವ್ಯಕ್ತಿಗೆ ಕಣ್ಣಿದ್ದವ ಹೇಳಿದ್ನಂತ, ನೀ ತಪ್ಪು ತಿಳ್ಕೊಂಡಿಪ್ಪ, ನಿನ್ನ ಕೈಯಾಗ ಕಂದೀಲ್ ಹತ್ತಿತ್ತು ಅಂತಂತಂದ್ರೆ ನೀ ಬರಾಕತ್ತಿ ಅಂತಂತೇಳಿ ನಾನು ಸರಿತಿದ್ದೆ, ಆದ್ರೆ ದುರಂತ ನಿನ್ನ ಕಂದೀಲೊಳಗಿನ ದೀಪ ಆರೈತಿ, ಅಲ್ಲಿ ದೀಪ ಇಲ್ಲ, ಹಿಂಗಾಗಿ ನೀ ಬರೋದು ನನಗೆ ಗೊತ್ತಾಗಿಲ್ಲ, ಅದಕ್ಕೆ ನಾನು ನಿನಗೆ ಡಿಕ್ಕಿ ಹೊಡಿಬೇಕಾಯ್ತು ಅಂತ ಹೇಳಿದ್ರಂತೆ. ಆಮೇಲೆ ಅಲ್ಲಿ ಕಣ್ಣಿದ್ದ ವ್ಯಕ್ತಿ ಏನು ಮಾಡ್ದ ಅಂತಂದ್ರೆ ಮತ್ತೆ ಆ ಲ್ಯಾಟಿನನ್ನು ಗ್ಲಾಸೆಲ್ಲ ಕ್ಲೀನ್ ಮಾಡಿ ಅದರೊಳಗಡೆ ದೀಪ ಪ್ರಜ್ವಲನೆ ಮಾಡಿ, ಈಗ ಹೋಗು, ನಿನಗೆ ಯಾರೋ ಡಿಕ್ಕಿ ಹೊಡೆಯಂಗಿಲ್ಲ ಅಂತ ಹೇಳ್ದ. ಹಾಗೆ ನಮ್ಮ ಅರಳಿಕಟ್ಟಿ ಗ್ರಾಮದ ಜನರ ಬದುಕು ಹೆಂಗಾಗಿತ್ತು ಅಂತಂದ್ರೆ ನಾವೆಲ್ಲ ಕುರುಡರಾಗಿದ್ವಿ. ನಾವೇನ್ ತಿಳ್ಕೊಂಡಿದ್ವಿ ಅಂತಂದ್ರೆ ದನ ಕನಕ ಕಾಮಿನಿ ಕಾಂಚನಗಳ ಆಸೆಗೆ ಬಿದ್ದು ನಮ್ಮೊಳಗಿನ ಆಧ್ಯಾತ್ಮಿಕತೆಯ ಕಂದಿಲ ಆರಿದ್ರು ಕೂಡ ಹಂಗ ಬದುಕು ನಡ್ಸಕತ್ತಿದ್ವಿ, ಹಂಗ ಓಡಿ ಹೊಂಟಿದ್ವಿ, ಎಲ್ಲಿ ಬೀಳ್ತಿದ್ವೋ ಗೊತ್ತಿಲ್ಲ. ಆದ್ರೆ ನಾವು ಕೆಳಗ ಬೀಳೋದಕ್ಕಿಂತ ಪೂರ್ವದೊಳಗಡೆ ನಮ್ಮ ಬಾಳೆಗೆ ಬೆಳಕಾಗಿ ಬಂದವರು ಯಾರು ಅಂತಂದ್ರೆ ಪೂಜ್ಯ ಶಿವಮೂರ್ತಿ ಮಹಾಸ್ವಾಮಿಗಳವರು. ಅದು ಆಧ್ಯಾತ್ಮಿಕ ಜ್ಯೋತಿಯನ್ನ ನಮ್ಮ ಬಾಳಿನೊಳಗಡೆ ಬೆಳೆಸಿದ್ರು. ಪೂಜ್ಯ ಶ್ರೀಗಳವರು ಬಂದಾಗ್ಲಿಂದಲೂ ಕೂಡ ಈ ಊರು, ಈ ಗ್ರಾಮ ಆಧ್ಯಾತ್ಮಿಕದ ತಾಣ ಆಗಿದೆ. ಇದಕ್ಕೆಲ್ಲನೂ ಕೂಡ ಮೂಲ ಪ್ರೇರಕ ಶಕ್ತಿ, ಕರ್ತೃತ್ವ ಶಕ್ತಿ ಜೊತೆಗೆ ಹಾನಗಲ್ಲ ಗುರುಕುಮಾರ ಶಿವಯೋಗಿಗಳವರ ಕೃಪಾ ಕಟಾಕ್ಷದಿಂದ ಈ ಭವ್ಯ ಮಠ ಇಷ್ಟು ದಿವ್ಯತೆಗೆ ಬಂದಿದೆ. ತಾವೆಲ್ಲರೂ ಕಣ್ಣಾರೆ ಕಂಡಿದ್ದೀರಾ ಈ ಮಠ ಮೊದಲು ಹೆಂಗಿತ್ತು, ಅಜ್ಜಾರ್ ಬಂದ ಬಳಿಕ ಎಷ್ಟೆಲ್ಲ ಬದಲಾವಣೆಗಳನ್ನು ಮಾಡಿದರು. ಪ್ರತಿ ವರ್ಷನೂ ಕೂಡ ಐದು ದಿನ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ತಾರೆ. ಅರಳಿಕಟ್ಟಿ ಗ್ರಾಮದೊಳಗಡೆ ಬರೇ ಒಂದು ಮಠದ ಜಾತ್ರೆ ಅಂತ ಸೀಮಿತ ಆಗದೇನೆ ಇಡೀ ಊರಿನ ಸಂಭ್ರಮದ ಥರದೊಳಗಡೆ ಈ ಕಾರ್ಯಕ್ರಮ ಪೂಜ್ಯ ಶ್ರೀಗಳವರು ವಿಶಾಲಗೊಳಿಸಿದ್ದಾರೆ. ಇದರೆಲ್ಲದರ ಮೂಲ ಉದ್ದೇಶ ಏನು ಅಂತಂದ್ರೆ ನಮ್ಮೆಲ್ಲ ಜನರು ಆಧ್ಯಾತ್ಮಿಕ ಜೀವಿಗಳಾಗಬೇಕು ಅಂತಕ್ಕಂಥದ್ದು. ನಮ್ಮ ಸದಾನಂದ ಶಾಸ್ತ್ರಿಗಳವ್ರು ಮಾತಾಡೋ ಸಂದರ್ಭದಲ್ಲಿ ಹೇಳಿದ್ರು, ಆಧ್ಯಾತ್ಮಿಕತೆ ಅಂತಕ್ಕಂಥದ್ದು ಬಹಳ ಮುಖ್ಯ ಅದ. ನಮ್ಮೊಳಗಿನ ಹಣ, ಆಸ್ತಿ, ರೊಕ್ಕ, ರೂಪಾಯಿ ಇದ್ಯಾವುದೋ ದೇವ್ರು ನೋಡುದಿಲ್ಲ. ನಮ್ಮಲ್ಲಿ ಎಟ್ಟ ಆಧ್ಯಾತ್ಮಿಕತೆ ಐತಿ, ಎಟ್ಟಿವ ಭಕ್ತಿವಂತ ಅದಾನ ಅಂತ ಅನ್ನೋದು ಮಾತ್ರ ದೇವ್ರು ನೋಡ್ತಾನ ವಿನಃ ನಮ್ಮೊಳಗಿನ ರೊಕ್ಕ ರೂಪಾಯಿ ನೋಡಂಗಿಲ್ಲ. ಹೌದಲ್? ಈಗ ನೀವು ಹೇಳ್ತಿರಲ್ಲ, ಎಲ್ಲರೂ ತೀರ್ಕೊಂಡ ಸಂದರ್ಭದಲ್ಲಿ ಹೇಳ್ತಿರ್ತಾರೆ ಏನಂತ, ಭಾಳ ಭಕ್ತಿವಂತಿದ್ದ ನಾವು ತೀರ್ಕೊಂಡ ದೇವ್ರು ಅವನಿಗೆ ಮುಕ್ತಿ ಕೊಟ್ಟ ಅಂತಾರೆ. ಹಿಂಗಂತಾರೋ, ಭಾಳ ರೊಕ್ಕ ಮಾಡಿದ್ದವನಿಗೆ ಮುಕ್ತಿ ಕೊಟ್ಬಿಡು ದೇವ್ರು ಅಂತಾರೋ. ಎಚ್ಚರ ಇದಿರೋ ಇಲ್ಲ? ಹ್ಞೂ, ಒಂಬತ್ತು ನಲ್ವತ್ತಾಗಿರ್ಬೇಕು ಬಹುಶಃ, ಒಂಬತ್ತು ಐವತ್ತು ಆಗೈತೆ ಅಂತ ಕಾಣ್ತತಿ. ಒಂಬತ್ತರ ಮೇಲೆ ಹತ್ತ, ಹತ್ತರ ಮೇಲೆ ತುತ್ತ, ಹಾಸಿಗೆ ಹಸ, ಚದರ ಹೊಚ್ಚ, ಕದ ಮುಚ್ಚ. ತಿರ್ವ್ಯಾಡಿ ಬೇರೆ ಚಳಿ ಬೇರೆ ಬಿಟ್ಟತಿ. ನೀವೇ ಕೆಳಗೆ ಕೂತಿರಿ, ನಿಮಗೆ ಅಟ್ಟು ಹತ್ತವಲ್ತದ. ಅಪ್ಪರ್ ಕರೆಸಿ ಮ್ಯಾಲ ಕುಂದಿರ್ಸ್ಯಾರ, ಇದ್ದ ಬದ್ದ ಚಳಿ ಎಲ್ಲ ನಾಲ್ಕ ಮಂದಿಗೆ ಬುಡ್ಕೊಳಕತ್ತೈತಿ. ಅವ್ರು ಅವಾಗ್ಲಿಂದ ಚಪ್ಪಾಳೆ ಹೊಡ್ರಿ ಚಪ್ಪಾಳೆ ಹೊಡ್ರಿ ಅಂತ ನಮ್ಮ ಹುಣಸಿಕಟ್ಟಿ ಅಪ್ಪರು ಸದಾನಂದ ಅಣ್ಣ ಹೇಳಕತ್ತಾರ. ಕರೆ ನಿಮಗೇನು ಚಪ್ಪಾಳೆ ಹೊಡ್ಯಾಕ ಬ್ಯಾಸರ ಅಂತೇನಲ್ಲ, ಕೈ ಹೊರಗೆ ತೆಗೆದ್ರೆ ಇಲ್ಲಿ ತಂಡಿ ಹತ್ತತ್ತ ಅನ್ನೋ ಸಂಕಟ ಐತಿ ನಿಮಗೆ, ಹೌದಿಲ್ಲ? ಹಿಂಗಾಗಿ ಹಣವಂತ ಭಾಳ ರೊಕ್ಕ ಮಾಡಿದವ, ಭಾಳ ಪ್ಲಾಟ್ ಮಾಡಿದವ ಸತ್ತಂದ್ರೆ ನುಗ್ಗು ಪ್ಲಾಟ್ ಮಾಡಿದ್ನಪ್ಪ ಡೈರೆಕ್ಟ್ ದೇವ್ರ ಹತ್ರ ಹೋದ್ ನೋಡಂತಾರ ಯಾರು? ಭಾಳ ರೊಕ್ಕ ಮಾಡಿದ್ನ, ಮನಿ ಮ್ಯಾಲ ಮನಿ ಕಟ್ಟಿದ್ದ, ಎಲ್ಲಾ ಬ್ಯಾಂಕಿನಾಗ ಡಿಪಾಸಿಟ್ ಇತ್ತು, ಭಾಳ ರೊಕ್ಕ ಮಾಡಿದ್ದ ದೇವ್ರ ಮುಕ್ತಿ ಕೊಟ್ಟ ಅಂತಾರೆ. ಇಲ್ಲ, ರೊಕ್ಕ ರೂಪಾಯಿ ಎಲ್ಲಿ ಉಳಿತೇವೆ? ಧನಾನಿ ಭೂಮೋ ಪಶವಶ್ಚ ಗೋಶ್ಚ ಬಾರ್ಯಗೃಹದ್ವಾರೆ ಜನಾಹ ಸ್ಮಶಾನೆ ದೇಹಶ್ಚಿತಾಯಾಮ್ ಪರಲೋಕ ಮಾರ್ಗೆ ಕರ್ಮಾನುಗಚ್ಚತಿ ಜೀವ ಏಕಃ ಅಂತ ಹೇಳ್ತಾರೆ ಸಂಸ್ಕೃತ ಸುಭಾಷಿತಕಾರರು. ರೊಕ್ಕ ಇಟ್ರೆ ಬ್ಯಾಂಕಿನಾಗ ಡಿಪಾಸಿಟ್ ಅಲ್ಲೇ ಉಳಿತದ, ಹೊಲಾನು ಅಲ್ಲೇ ಇರ್ತದ, ಮನಿನೂ ಇಲ್ಲೇ ಇರ್ತದ. ಹೆಂಡ್ರ ಮಕ್ಕಳ ಭಾಳ ಅಂದ್ರೆ ಎಲ್ಲಿ ತನ ಬಂದಾರ ಅವ್ರು? ಎಲ್ಲಿ ತನ ಹೋಗ್ತೇವ್ರಿ? ಆ ಅಲ್ಲ, ತಾಳಿ ಕಟ್ಟಿಸ್ಕೊಳ್ಬೇಕಾದ್ರೆ ಮಂತ್ರ ಹೇಳೇ ಇರ್ತಾರ ವೇದಮೂರ್ತಿಗಳೇನಂತ, ಧರ್ಮೇತ ಅರ್ಥೇಚ ಕಾಮೇಚ ಮೋಕ್ಷೇಶ ನಾತಿ ಚರಾಮಿ ಅಂತಿರ್ತಾರ. ಧರ್ಮ ಅರ್ಥ ಕಾಮ ಮೋಕ್ಷದೊಳಗಡೆನೂ ಕೂಡ ನಿನ್ನೊಟ್ಟಿಗೆ ಇರ್ತೀನಿ ಅಂತಂತೇಳಿ ಧರ್ಮದೊಳಗಡೆ ಇರ್ತಾರೆ, ಸಾಂಸಾರಿಕ ಜೀವನದೊಳಗಡೆ ಇರ್ತಾರೆ. ಅರ್ಥ ಅಂದ್ರೆ ರೊಕ್ಕ, ರೊಕ್ಕದೊಳಗಂತೂ ಪಾಲ್ ಕೇಳಕ್ ಕೇಳ್ತೀರಿ, ಇದ್ದ ಇರ್ತೈತಿ ನಿಮಗೆ. ಮೋಕ್ಷ ಯಾವೊಂದು ಮುಗ್ದಿತ್ತಪ್ಪ ಹೋದ ಯಜಮಾನ, ನಾ ಏನ್ ಮಾಡ್ಲಿ ಅಂತೀವಿ, ಹೌದಿಲ್ಲ? ಯಾರಾದ್ರೂ ಒಟ್ಟ ಯಾರ್ದು ಮುಗ್ದಿರ್ತೈತ ಅವ್ರು ಹೋದ ಹೋಗಬೇಕು, ಹೌದಿಲ್ಲ? ಮುಗಿಲಿ ಮ್ಯಾಲೆ ಅವ ತೊಗಲಿನ ಮ್ಯಾಲೆ ಇಟ್ಟ ವರ್ಷ ಅಂತ ಬರ್, ತೊಗಲಿನ ಹಣಿ ಮೇಲೆ ಇಟ್ಟ ವರ್ಷ ಅಂತ ಬರೆದು ಕಳಿಸ್ಯಾನ, ಹೌದಿಲ್ಲ? ಈ ಮಂದ್ಯಾರ ಎಲ್ಲಿ ತನ ಬರ್ತತಿ? ರೊಕ್ಕ ಅಂತೂ ಬ್ಯಾಂಕಿನಾಗ ಉಳಿತು, ಕೊಟ್ಟವ್ರ ಹತ್ರ ಉಳೀತು. ಇನ್ನು ಒಡವೆ ಹಣ ಆಸ್ತವೆ ಎಲ್ಲಿ ತನ ಬರೋದೈತು? ಬಂಗಾರ ಬೆಳ್ಳ್ಯಾರ ಎಲ್ಲಿ ತನ ಬರೋದೈತು? ಭಾಳ ಇದ್ದಾಗ ರೊಕ್ಕ ಇದ್ದಾಗ ಏನೋ ಹಗ್ಗ ಕಾಲದೊಳಗೆ ಸೈ ಕಾಲದೊಳಗಡೆ ಭಾಳ ಬಂಗಾರ ತಗೊಂಡಿದ್ನಪ್ಪ, ಈಗ ಬಂಗಾರಕ್ಕೆ ದೀಡ್ ಲಕ್ಷ ದಾಟಾಕತ್ತತಿ ಅಂತಂತ ಹೇಳಿ ನಮ್ಮ ಅಪ್ಪ ಹೋಗ್ಬೇಕಾರೆ ಬಂಗಾರ ನುಗ್ಗು ಮಾಡಿದ್ದ ಅಂತೇಳಿ ಸತ್ತಾಗ ಏನಾರ ಒಂದು ತೊಲಿ ಬಂಗಾರ ಯಾಕೆ ಮಾಡಿ ಮುಚ್ತಾರೆ ಯಾರು? ಅದೇನ ಕಣ್ಣಾಗ ಏನು ಕಿವ್ಯಾಗ ಏನೋ ಗುಂಜಿಡ್ಬೇಕತ್ತ.
ಅದು ಇಟ್ಟವಂಗ ಗೊತ್ತು, ನುಂಗಿದವಂಗ ಗೊತ್ತು. ಕಡಿಮೆ ಹಾಕಿಟ್ಟಿರ್ಲಿ ಅಂತ ಅವ ಕೇಳಿಲ್ಲ. ಅಪ್ಪಿ ತಪ್ಪ ಅವ ಕೇಳ್ತಿದ್ದ ಅಂತಂತಂದ್ರೆ ವಜ್ಜೆ ಇತ್ತದು. ಯಾವುದೂ ಇಲ್ಲ. ಹೊಲ ಎಲ್ಲಿ ತನ ಬರ್ತೈತೆ? ಅದರ ಒಂದ ಹೊಟ್ಟೆಗೆ ಹುಟ್ಟಿರ್ತಾವು. ಪಾಲಾಗಬೇಕಾದ್ರೆ ಒಂದ್ ಎರಡು ಸಾಲ ಹೆಚ್ಚಿಗೆ ಬಂತು ಅಂತಂದ್ರೆ ಎರಡು ಕಡ್ದಾಡಕ ಬಡ್ದಾಡಕ ಕೋರ್ಟಿಗೆ ಹೋಗೋರು ಎಂಜಿಗೆ ಉಳಿತಾರ ಖರೆ. ಸತ್ತು ನಲವತ್ತೆಂಟು ದಿನದಾಗ ನಿನ್ನ ಉತ್ತಾರ ಜಾಗದೊಳಗಡೆ, ಉತ್ತಾರದಾಗ ನಿನ್ನ ಹೆಸರು ಜಾಗದೊಳಗಡೆ ನಿನ್ನ ಮಕ್ಳ ಹೆಸರು ಏರ್ಸ್ಕೊಂಡು ಕೂತಿರ್ತಾರ. ಹೌದಾ? ಇದೆಲ್ಲ ಅಸ್ಥಿರ ಐತಿ. ಭಾಳ ಹೊಲ ಇತ್ತಪ್ಪ ಇವಂಗ, ಭಗವಂತ ಬಂದು ಮುಕ್ತಿ ಕೊಡೋದಿಲ್ಲ. ರೊಕ್ಕ ರೂಪಾಯಿ ಇದ್ದವ್ ಮುಕ್ತಿ ಸಿಗೋದಿಲ್ಲ. ಮುಕ್ತಿ ಸಿಗೋದು ಯಾರಿಗೆ ಅಂತಂತಂದ್ರ ಭಕ್ತಿ ಇದ್ದವಂಗ ಮಾತ್ರ ಮುಕ್ತಿ ಸಿಗ್ತದ. ಅಂತ ಭಕ್ತಿ ಕಲಿಸ್ಕೊಟ್ಟವ್ರು ಯಾರು ಅಂತಂದ್ರೆ ನಮ್ಮ ಶಿವಮೂರ್ತಿ ಮಹಾಸ್ವಾಮಿಗಳವರು ಅಂತಕ್ಕಂಥದ್ದು ನಾವೆಲ್ಲರೂ ಕೂಡ ಅರ್ಥೈಸ್ಕೊಳ್ಬೇಕಾಗ್ತದೆ. ಇದ ಭಕ್ತಿಯ ಸಂಭ್ರಮ, ಅರಳಿಕಟ್ಟಿ ಭಕ್ತಿ ಸಂಭ್ರಮ ಅಂತಂದ್ರೆ ಇದ. ಇಟ್ಟೆಲ್ಲ ಕಾರ್ಯಕ್ರಮವನ್ನ ಪೂಜ್ಯ ಶ್ರೀಗಳು ಹಮ್ಮಿಕೊಂಡಿದ್ದಾರೆ. ಇದೆಲ್ಲದರ ಮೂಲ ಉದ್ದೇಶ ಏನು ಅಂತಂದ್ರೆ ನಾವು ಹಣವಂತರಾಗೋದಕ್ಕಿಂತ ಗುಣವಂತರಾಗಬೇಕು, ಧನವಂತರಾಗೋದಕ್ಕಿಂತ ಭಕ್ತಿವಂತರಾಗಬೇಕು ಅಂತಕ್ಕಂಥ ಭಾವನೆಯೊಂದಿಗೆ ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದಾರೆ. ಇವತ್ತು ಉದ್ಘಾಟನೆಗೊಂಡಿದೆ. ನಾಳೆ ವಿಶೇಷ ಅಂತಂದ್ರೆ ಚನ್ನಬಸವೇಶ್ವರರು ಇವತ್ತು ಜನನ ಆಗ್ಯದ. ನಾಳೆ ದಿನ ಅವ್ರಿಗೆ ನಾಮಕರಣ ಮಾಡ್ತಾರೆ. ಪೂಜ್ಯ ಶ್ರೀಗಳವ್ರು ಏನ್ ಮಾಡಿದ್ರು ಕೂಡ ಒಂದು ವಿಶೇಷ ಇರ್ತೈತಿ, ಏನ್ ಮಾಡಿದ್ರು ಒಂದು ವಿಶೇಷ ಇರ್ತೈತಿ. ಈಗ ನೋಡ್ರಿ, ಬರೀ ಒಂದ ಇಟ್ಟ ತಿಳ್ಕೊಂಬಿಡ್ರಿ ನೀವು. ಅಲ್ಲಿ ಬಸವಣ್ಣನ ಮೂರ್ತಿ ಅದ, ಅದಕ್ಕೆ ನಮ್ಮ ಮನ್ಯಾಗ ನಿಮ್ಮ ಮನ್ಯಾಗ ಏನಂತಂದ್ರೆ ಹೂವಿನ ಮಾಲೆ ಹಾಕಿರ್ತೀವಿ. ಅದರ ಅಜ್ಜಾರು ಎಷ್ಟು ವಿಶಾಲ ಥಿಂಗ್ಸ್ ಅವ್ರದ್ದಿದೆ ಅಂತಂತಂದ್ರೆ ಅದು ಕೇಳಿದ್ನ, ಇದೆಲ್ಲಿ ತಂದ್ರಿ ಕರ್ಕಿ ಬೇರ ಅಂದ್ಯಾನ ಅವ್ರಿಗೆ. ಅಜ್ಜಾರ ಅಂದ್ರೆ ಅದು ಕರ್ಕಿ ಬೇರೆ ಅಲ್ಲರ ಅಪ್ಪಗಳ ಲಾವಂಚಿ ಬೇರು ಅಂತ ಹೇಳಿದ್ರು. ವಿಚಾರ ಮಾಡ್ರಿ, ಈಗ ಸದ್ದ ಕೃಷಿ ಭಾಳ ವಿಶೇಷವಾಗಿರ್ತಕ್ಕಂಥ ಮಹತ್ವ ಕೊಡ್ತಾರ. ಅದ್ರೊಳಗಡೆ ಈ ಬೆಳೆನೂ ಲಾವಂಚಿ ಬೆಳೆ, ಲಾವಂಚಿ ಬೇರೆ ಬೆಳೆನೂ ಕೂಡ ಬಹಳ ಉತ್ಪನ್ನಶಾಹಿ ಬೆಳೆ ಐತದು. ನಾವೆಲ್ಲ ರೈತರು ಹೆಂಗಾಗ್ಬಿಟ್ಟಿವಿ ಅಂತಂದ್ರೆ ಲೇಜಿ ಕ್ರಾಫ್ಟ್ ಗಂಟು ಬಿದ್ಬಿಟ್ಟಿವಿ ನಾವು. ಯಾವ್ದು ಭಾಳ ದಣವಾಗೋದಿಲ್ಲ ಅದನ್ನ ಬೆಳೆಯೋದು, ಅದಕ್ಕೆ ಬೆಲೆ ಕೊಡ್ರಿ ಅಂತಂತೇಳಿ ನಾವು ಬೆನ್ನ ಹತ್ತಿರ್ತೀವಿ. ಇದು ಸ್ವಲ್ಪ ಕಷ್ಟದ ಬೆಳೆ ಐತಿ ಖರೆ, ಆದ್ರೇನ ಬೆಲೆ ಭಾಳ ಐತಿ ಇದಕ್ಕೆ. ಅದನ್ನ ಅಜ್ಜವರು ಗುರುತಿಸಿ ಭಾಳ ದೂರದಿಂದ ತರಿಸಿ ಈ ಕಾರ್ಯಕ್ರಮದ ಮೂಲಕ ಈ ಬೆಳೆನೂ ಕೂಡ ನಮ್ಮ ನಾಡಿನೊಳಗಡೆ ಬೆಳಿಲಿ ಅಂತಕ್ಕಂಥ ಭಾವನೆಯೊಂದಿಗೆ ಅದ್ರ ವಿಶೇಷತೆ ಮಾಡ್ಯಾರ. ಇದ್ರ ಜೊತೆ ಹಲವಾರು ವಿಶೇಷತೆಗಳನ್ನು ಪರಮ ಪೂಜ್ಯರು ತಮ್ಮ ಕಾರ್ಯಕ್ರಮದ ಮೂಲಕ ಸಮಾಜಕ್ಕೆ ಕೊಡುತ್ತಿದ್ದಾರೆ. ಇದ್ರ ಮತ್ತೊಂದು ವಿಶೇಷ ಏನ್ ಮಾಡ್ಯಾರ ಅಂತಂದ್ರೆ, ನಾಳೆಗೆ ಅಜ್ಜರು ಒಂದು ಗೊಂಬೆ ತೊಟ್ಲಕ್ಕೆ ಹಾಕೋದಕ್ಕಿಂತ ಒಂದು ಪಾಪುನ ತೊಟ್ಲಕ್ಕೆ, ಈಗ ಸದ್ಯದಲ್ಲಿ ಹುಟ್ಟಿರ್ತಕ್ಕಂಥ ಮಗುವಿನನ್ನ ತೊಟ್ಲಕ್ಕೆ ಹಾಕೋ ಮೂಲಕ ಅವನು ಚನ್ನ ಬಸವಣ್ಣನಷ್ಟು ಅವಿರಳ ಜ್ಞಾನಿಯಾಗಿ ಮುಂದೆ ಈ ಬಾಳ ಬೆಳಗ್ಲಿ, ಈ ನಾಡಿಗೊಂದು ಒಳ್ಳೆ ಕೀರ್ತಿ ತರಲಿ ಅಂತಂತೇಳಿ ನಾಳೆ ದಿನ ಗೊಂಬೆ ಹಾಕೋ ಬದಲು ತೊಟ್ಲಕ್ಕೆ ಒಂದು ಪಾಪುನ ಹಾಕ್ತಕ್ಕಂಥ ವಿಶೇಷ ಕಾರ್ಯಕ್ರಮವನ್ನು ಅಜ್ಜರ ಪಟ್ಟಾಧಿಕಾರದಿಂದ ಹಮ್ಮಿಕೊಂತ ಬಂದಿದ್ದಾರೆ. ನಾಳೆನೂ ಕೂಡ ಚನ್ನಬಸವೇಶ್ವರರ ನಾಮದೊಂದಿಗೆ ಒಂದು ಪಾಪುನ್ ತೊಟ್ಲಕ್ಕೆ ಹಾಕ್ತಾರ. ಹೀಗಾಗಿ ಎಲ್ಲ ಹೇಳಿದ್ರು ಗುಗ್ಗರಿ ತಗೊಂಬರ್ರಿ ಅಂತಂತೇಳಿ. ಅವು ಗುಗ್ಗರಿ ಯಾಕೆ ಪದ್ಧತಿ ಇಟ್ರು ಅಂತಂತಂದ್ರೆ, ಎಲ್ಲೇ ತೊಟ್ಲಗೆ ಹಾಕ್ಬೇಕಾದ್ರೆ ಅವಕ್ಕೆ ಹೆಸರ ಹೇಳು ಗುಗ್ಗರಿ ಅಂತ. ಹೇಳು ಗುಗ್ಗರಿ ಏನು ಹೇಳೋದು?
ಹೊಲ ಎಟ್ಟೈತಿ, ಆಸ್ತಿ ಎಟ್ಟೈತಿ ಅಂತ ಹೇಳೋದೇನು ಅಲ್ಲ. ಎಲ್ಲಿಗೆ ಹೋಗಿದ್ರಿ ಅಂತ ಹೇಳಿದಾಗ ಗುಗ್ರಿ ಹೇಳ್ಬೇಕ, ತಿಂತವ್ರ ಮನೆಗೆ ಹೋಗಿದ್ನಿ, ಎದಕ್ಕೆ ಹೋಗಿದ್ದೆ ಅಂದ್ರೆ ಹಿಂಗೆ ಹೆಸರಿಡಾಕ ಹೋಗಿದ್ನಿ ಅಂತಂತೇಳಿ. ನಾಳೆ ಎಲ್ಲರ ಮನ್ಯಾಗ ಗುಗ್ರಿ ನೆನೆ ಹಾಕ್ರಿ, ಕಡ್ಲಿ ಕಾಳು ಗುಗ್ರಿ ಹಾಕ್ತಿರೋ ಈ ಕಡೆ ಯಾವ ಕಾಳು ಗುಗ್ರಿ ಹಾಕ್ತಿರೋ ನೋಡ್, ಅದಕ್ಕೆ ಗುಗ್ರಿ ಅಂತಾರ ಔಟ್ರನ್ನ ಗುಗ್ರಿ ನೆನೆ ಹಾಕಿ ತೊಗೊಂಡು ಬರ್ರಿ. ಆಮೇಲೆಲ್ಲ ತೊಟ್ಲಕ್ಕೆ ಬರ್ಬೇಕಾರೆ ಹಂಗೆ ಬರೋದಿಲ್ಲ ನೋಡ್ರಿ, ಈ ಪಳಾರ ಅಂತ ಚುರುಮುರಿ ಏನೋ ತರ್ತಾರ ಅಂತ ಕಾಣ್ತೈತಿ, ಅದನ್ನು ತೊಗೊಂಬರ್ರಿ. ಯಾರ ಮಕ್ಕಳಿಗೆ ಪ್ರೀತಿ ಇರ್ತೈತೋ ಬ ಅದ್ರ ಇರ್ತೈತೋ ಕಾಲಾಗಿನೂ ತೊಗೊಂಬರ್ರಿ, ಕೈಯಾಗಿನೂ ತೊಗೊಂಬರ್ರಿ. ಅವಕ್ಕೇನು ಅಂತಾರಲ್ಲ ಅವು, ಕಾಲು ಕಟ್ಟ ಕೈ ಕಟ್ಟ ಅಂತಾರೋದಿಲ್ಲ, ತರ್ತೀರಿ ಇಲ್ಲ? ಇದೇನೂ ತರ್ಲಿಕ್ಕೆ ರೊಟ್ಟೋತ್ ನಾಳೆಗೆ ಆಯೇ ರೇಟ್ ಬರ್ಸ್ರಿ, ಯಾಕಂದ್ರೆ ಆಯೇರಿ ನಮ್ಮ ಬೀಗ್ರ ಪಾಲ ಐತದ. ಹ್ಞೂ ಅಜ್ಜರಿಗೆ ಮಾತಾಡಿ ತೊಟ್ಟಲ್ದಾಗ ಏನೇನು ಬರ್ತೈತೆ ಅದು ನಿಂಬದ್ರಪ್ಪಗಳ, ತೊಟ್ಟಲ್ ಹೊರಗಿಂದ ಏನೇನು ಬರ್ಕೋತಾರ ಅದೆಲ್ಲ ನಮ್ಮದ್ರಿ ಅಂತಂತ ಹೇಳಿ. ಹಿಂಗಾಗಿ ಅದಕ್ಕೆ ನಾಳೆ ನೋಡ್ತೀನಿ ನಿಮ್ಮ ಬೀಗ್ರ ತಾಕತ್ ಎಟ್ಟೈತಿ ಅಂತಂತ. ನಮ್ಮ ಸರ್ ಎಲ್ಲಾರ ಎಲ್ಲದ್ರ ಸರ್ ಹಾಂ ಮಾತೈತಿರಿ ಬೀಗ್ರ ಬೀಗ್ರ ಐತಿರಿ, ನಾಳೆಗೆ ನೋಡ್ತೀನಿ ನಿಮ್ಮ ಬೀಗ್ರದ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ಒಂದು ಅವಿಸ್ಮರಣೀಯ, ಅದೊಂದು ಮೆಮೊರೇಬಲ್ ಮೂಮೆಂಟ್ ನಾಳೆ ನಡೀತಕ್ಕಂಥದ್ದು. ಒಂದು ಪಾಪನ್ ತೊಟ್ಲಕ್ಕಾಕಿ ಅದಕ್ಕೆ ಚನ್ನಬಸವಣ್ಣ ಅಂತೇಳಿ ಹೆಸರಿಟ್ಟು ನಮ್ಮದೇನೋ ನೂರು ಎರಡು ನೂರು ಅದಕ್ಕೆ ಆಯೇರಿ ಮಾಡೋದೊಂದು ಪದ್ಧತಿ ಇರ್ತೈತಿ. ಅದೊಂದು ಭಕ್ತಿ ಬೆಳೆಸೋದು. ಅದರಿಂದ ನಮಗೇನು ಬರ್ತೈತಿ ಅಂತಂದ್ರೆ ಭಗವಂತ ನೋಡ್ತಾನೆ. ಇಂಥದ್ದೆಲ್ಲ ಕಾರ್ಯಕ್ರಮ ನಡೆದಾಗ ಯಾರ್ಯಾರು ಏನೇನು ಎಟ್ಟೆಟ್ಟು ದುಡ್ದಾರ ಅಂತ ನೋಡ್ತಿರ್ತಾರ. ಯಾರ್ಯಾರಿಗೆ ಕಾಲಿಗೆ ಹಾಕವು ಬೆಳ್ಳಿ ತರಕ್ಕೆ ಆಗ್ತತವು ತೊಗೊಂಬರ್ರಿ, ಗುಂಡುಗಡಿಗೆ ತೊಗೊಂಬರ್ರಿ, ಬೆಳ್ಳಿ ಉಡ್ದಾರ ತೊಗೊಂಬರ್ರಿ, ಬಂಗಾರದ ಉಂಗುರ ತೊಗೊಂಬರ್ರಿ. ಅಲ್ಲಿಗೇನು ಬರಕ್ಕೆ ಹೋಗ್ಬೇಡ ಅಜ್ಜ, ಇಲ್ಲಿಗೆ ನಿಂದ್ರಿಸ್ ನೀವು ಅಂತೀರೇನು? ಬಂಗಾರ ರೇಟ್ ಜಾಸ್ತಿ ಮಾಡಿದವ್ರು ಯಾರು? ಅವು ನೀವು ನೀವು ಮಾಡಿರಿ. ಮತ್ತೆ ಇವಕ್ಕೆ ಪಾಪ ಎಂಗೇಜ್ಮೆಂಟ್ದಾಗ ಒಂದು ರಿಂಗ್ ಹಾಕ್ತೀರಿ, ಮದುವೆಯಾಗ ಒಂದು ಚೈನ್ ಹಾಕ್ತೀರಿ, ಲಗ್ನ ಆಗಿ ನೀವು ಮನೆಗೆ ಬಂದಿಂದ ಅವು ಅಡ್ಡು ಮುರಿಸಿ ತಾಳಿ ಚೈನ ಮಾಡಿಸ್ಕೊಂಡು ಹಾಕೋತೀರಿ ನೀವು, ಹೌದಲ್ಲ? ಬಂಗಾರ ಕಿವಿಗೇನು ಬೆಂಡೋಲೆ ಪೆಂಡೋಲೆ ಅವು ನಿಮ್ಮನ್ನಲ್ಲ, ಬೆಂಡೋಲಿ, ತಾಲೂಕ, ಜಿಲ್ಲಾ, ಬೋರ್ಮಳ, ಅವಲಕ್ಕಿ, ಕಾಸಿನ ಸರ ಎಲ್ಲ ನಿಮ್ಮ ಅಲ್ಲ. ಅವ್ರು ಏನಿಲ್ಲ ಪಾಪ. ಹಿಂಗಾಗಿ ಬಂಗಾರ ತರೋರು ಬಂಗಾರ ತಗೊಂಬರ್ರಿ. ಅದಕ್ಕಿಂತ ಮುಖ್ಯವಾಗಿ ಏನು ಅಂತಂತಂದ್ರೆ ಗ್ರಾಮದ ಪ್ರತಿಯೊಂದು ಮನೆಯಿಂದಲೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು. ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ ಇರ್ತದ ನೋಡ್ರಿ. ಇಲ್ಲೆಲ್ಲ ಕೂಡಿ ಉಣ್ಣಾಕ ಪುಣ್ಯ ಬೇಕು. ಈಗ ಯಾರ್ದಾರ ಮದುವೆಯಾಗ ಅಲ್ಲಿ ಇಲ್ಲಿ ಉಣ್ಣೋದು ಬೇರೆ, ಇಂಥ ಅಜ್ಜನ ಜಾಗದೊಳಗಡೆ ಇಂಥ ತಿರುವ್ಯಾಡಿ ಚಳಿ ಇದ್ದ ಸಂದರ್ಭದೊಳಗಡೆ ಸಜ್ಜಕ, ಬದನಿಕಾಯಿ ಬದ್ನಿಕಾಯಿ ಪಲ್ಲಿ, ಸುಡ ಸುಡ ಅನ್ನ, ಸಾಂಬಾರ, ಜೊತೆಗೊಂದಿಟ್ಟು ಉಪ್ಪಿನಕಾಯಿ, ನೀರು ಬರತ್ತೊಂದು ಬ್ಯಾಗ್ ಎಲ್ಲರಿಗೂ ಐತಿ ವ್ಯವಸ್ಥೆ. ಎಲ್ಲ ಪುಣ್ಯ ಬೇಕು. ಇಲ್ಲೇನು ಉಣ್ತೀವಲ್ಲ ಇದು ಪುಣ್ಯದ ಊಟ.
ನಾವು ದೊಡ್ಡ ದೊಡ್ಡ ಹೋಟೆಲ್ದಾಗ ಕುತ್ಕೊಂಡು ಊಟ ಮಾಡೋದು ಅದು ಬೇರೆ ಅದ. ಇದು ಎಲ್ಲ ಪುಣ್ಯದ ಪ್ರಸಾದ ಇರ್ತದ. ಬರೇ ಪ್ರಸಾದದ ಟೈಮಿಗೆ ಬರೋದಲ್ಲ, ಅರ್ಚನೆ ಅರ್ಪಣಾ ಅನುಭವ ಅಂತ ಹೇಳ್ಯಾರ. ಅರ್ಚನೆ ಅಂತಂತಂದ್ರೆ ನಾಳೆ ದಿನ ಚನ್ನಬಸವಣ್ಣನ ನಾಮಕರಣ ಮಾಡೋದು, ಅದು ಆತನಿಗೆ ಸಮರ್ಪಣೆ ಮಾಡಿದ ಅರ್ಚನೆ, ಅದು ಭಕ್ತಿ. ಅನುಭವ ಅಂತಂತಂದ್ರೆ ಇಲ್ಲೇನು ಕುತ್ಕೊಂಡು ಪ್ರವಚನಗಳನ್ನು ಕೇಳ್ತೀವಲ್ಲ, ಇದಕ್ಕೆ ಅನುಭವ ಅಂತ. ಅರ್ಪಣೆ ಅಂತಂತಂದ್ರೆ ಅಜ್ಜರ್ ನಿಮಗೆಲ್ಲ ಪ್ರಸಾದ ಅರ್ಪಣೆ ಮಾಡ್ತಾರ, ಭಕ್ತರೆಲ್ಲ ಪ್ರಸಾದ ಮಾಡಿಸಿರ್ತಾರ, ಅದನ್ನು ನಾವು ಸ್ವೀಕರಿಸೋದಕ್ಕೆ ಅವರು ಅರ್ಪಣೆ ಮಾಡಿದ್ರು ಅಂತ ಅನ್ಸುತ್ತೆ. ಹೀಗಾಗಿ ಅರ್ಚನೆ, ಅರ್ಪಣಾ, ಅನುಭವದ ಅಪರೂಪದ ಸಂಭ್ರಮ ಅಂತಂದ್ರೆ ಅದು ಅರಳಿಕಟ್ಟೆಯ ಸಂಭ್ರಮ ಅಂತಕ್ಕಂಥ ನಾವೆಲ್ಲರೂ ಕೂಡ ಅರ್ಥೈಸ್ಕೊಳ್ಬೇಕು. ಆ ನೆಲೆಗಟ್ಟಿನೊಳಗಡೆ ನಾಳೆ ದಿನ ಸರಿಯಾದ ಸಮಯಕ್ಕೆ ತಾವೆಲ್ಲರೂ ಕೂಡ ಬರ್ರಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ ಅಂತಕ್ಕಂಥ ಮಾತನ್ನು ವ್ಯಕ್ತಪಡಿಸ್ತಾ, ಭಾಳ ಚಲೋ ಹಾಡ್ತಾರ, ಹಾಡುಗಳನ್ನು ಕೇಳ್ರಿ. ಈಗಿನ ತತ್ವಭರಿತ ಜಾನಪದ ಸಾಹಿತ್ಯವನ್ನು ಹಾಡ್ತಾರೆ. ನಾವು ವೇದಿಕೆಗೆ ಬರೋ ಸಂದರ್ಭದಲ್ಲಿ ಒಂದು ಅರ್ಥಗರ್ಭಿತವಾಗಿರ್ತಕ್ಕಂಥ ಜಾನಪದ ಸಾಹಿತ್ಯವನ್ನು ಅವನು ಹಾಡ್ತಿದ್ರು. ಅಂತ ಹಾಡುಗಳನ್ನು ಕೇಳಬೇಕು ಮಕ್ಕಳಿಗೂ. ಅಂಥ ಹಾಡುಗಳನ್ನು ಕೇಳಿಸಿದ್ರೆ, ಹುಡುಗರಿಗೆ ತತ್ವಭರಿತವಾಗಿರ್ತಕ್ಕಂಥದ್ದನ್ನು ಕೇಳಿಸಿದ್ರೆ ಶಾಣ್ಯವಾಕ್ಕಾವು. ನೀವು ಎಲ್ಲರೂ ಕೇಳ್ರಿ. ಈಗೆಲ್ಲ ಬರೀ ಬೇರೆ ಬೇರೆ ಹಾಡು ಕೇಳ್ಕೋತ ಎಲ್ಲೆಲ್ಲೋ ಅಡ್ಡಾಡಕತ್ತವ, ಅವೆಲ್ಲ ಬಿಡಿಸ್ರಿ. ಇಂಥ ಹಾಡುಗಳನ್ನು ಜಾನಪದ ಹಾಡುಗಳು ಅಂತಂದ್ರೆ ಇವು ಜಾಣರ ಪದಕ್ಕೆ ಜಾನಪದ ಅಂತ ಕರೀತಾರೆ. ಅಂತ ಹಾಡುಗಳನ್ನು ಕೇಳಿಸ್ತಕ್ಕಂಥ ವ್ಯವಸ್ಥೆನೂ ಕೂಡ ಇಲ್ಲಿರುತ್ತೆ. ಅದರಲ್ಲಿ ಕೂಡ ಭಾಗವಹಿಸ್ರಿ, ಕಾರ್ಯಕ್ರಮದಲ್ಲಿ ಭಾಗವಹಿಸ್ರಿ. ನಾಳೆ ದಿನ ಸರಿಯಾದ ಸಮಯಕ್ಕೆ ತೊಟ್ಟಿಲೋತ್ಸವಕ್ಕೆ ತಾವೆಲ್ಲರೂ ಕೂಡ ಬರ್ರಿ ಅಂತಕ್ಕಂಥ ಮಾತನ್ನು ಈ ಮೂಲಕ ಮತ್ತೊಮ್ಮೆ ತಮಗೆ ತಿಳಿಸ್ತಾ, ನೆನಪಿರ್ಲಿ, ನಾಳೆ ಸರಿಯಾಗಿ ಏಳು ಗಂಟೆ ಕಾರ್ಯಕ್ರಮ ಶುರುವಾಗ್ತದ. ಅದಾದ ಬಳಿಕ ಮಹಾಪ್ರಸಾದ ಇರ್ತದ. ನಾಳೆ ಎಲ್ಲರೂ ಬರ್ರಿ. ಆಮೇಲೆ ಯಾರ್ಯಾರು ಇನ್ನೂ ಎಲ್ಲೆಲ್ಲಿ ಅದಾರಲ್ಲ ಅವ್ರನ್ನೆಲ್ಲನೂ ಕರ್ಕೊಂಡು ಬರ್ತಕ್ಕಂಥ ವ್ಯವಸ್ಥೆ ಆಗಲಿ. ಯಾಕಂದ್ರೆ ಬಂದವರಿಗೆ ಪುಣ್ಯ ಬರ್ತೈತಿ, ಕರ್ಕೊಂಡು ಬಂದ್ರಿ ಅಂತಂದ್ರೆ ಅದ್ರ ಡಬಲ್ ಪುಣ್ಯ ಬರ್ತೈತಿ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೊಳ್ಬೇಕು. ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸ್ರಿ. ಜೊತೆಗೆ ಗುಗ್ರಿ ಮರಿಬ್ಯಾಡ್ರಿ, ಚುಮ್ಮರಿ ಮರಿಬ್ಯಾಡ್ರಿ, ಕುಂಚಿಗಿ ಔಟ್ರನು ತೊಗೊಂಡು ಬರ್ರಿ. ಜೊತೆಗೆ ಯಾರು ಕಾಲಾಗ ಹಾಕವು, ಕೈಗೆ ಹಾಕವು ಉಡ್ದಾರ, ಗುಂಡುಗಡಿಗೆ ಅವೊಂದು ಭಕ್ತಿ ದ್ಯೋತಕವಾಗಿರುತ್ತೆ, ಅದನ್ನು ತೊಗೊಂಬರ್ರಿ. ಇಲ್ರಿ ಅಟ್ಟೆಲ್ಲ ನಮ್ಗೆ ಅಟ್ ಆರ್ಥಿಕವಾಗಿ ಅಟ್ ಶಕ್ತಿ ಇಲ್ಲ ಅಂತಂದ್ರೂ ಕೂಡ ಹೋಗೋ ಸಂದರ್ಭದಲ್ಲಿ ನಿಮ್ಮ ಭಕ್ತಿ ಅನುಸಾರ ಶಕ್ತಿ ಅನುಸಾರ ತೊಟ್ಲಕ್ಕೆ ಹಾಕಿ ಆದ ಬಳಿಕ ಗುಗ್ರಿ ಕೈಯಾಗ ತಗೊಂಡು ಒಂದಿಟ್ಟು ಆಯಾರಿ ಮಾಡಿ ಹೋದ್ರಿ ಅಂತಂತಂದ್ರೆ ಭಾಳಷ್ಟು ಕಾರ್ಯಕ್ರಮಕ್ಕೆ ಶೋಭೆ ಬಂದಂಗೆ ಆಗುತ್ತೆ ಅಂತಕ್ಕಂಥ ಮಾತಿನೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಹರ್ಷವನ್ನು ವ್ಯಕ್ತಪಡಿಸ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು.
ಇವತ್ತಿನ ಶ್ರೀ ಆಶೀರ್ವಚನ ಪರಿಸಿರ್ತಕ್ಕಂಥ ಪರಮ ಪೂಜ್ಯ ಮನ್ನಿರಂಜನ ಪ್ರಣವ ಸ್ವರೂಪ ಡಾಕ್ಟರ್ ಅಮರಸಿದ್ದೇಶ್ವರ ಮಹಾಸ್ವಾಮಿಗಳವರ ಆಶೀರ್ವಾದ ಸದಾವಕಾಲ ನಮ್ಮ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ತಿಳ್ಕೊಂಡು ಆ ಪೂಜೆಯಲ್ಲಿ ಬೇಡ್ಕೋತಾ ಈಗ ತಮ್ಮೆಲ್ಲರೂ ಕೂಡ ಮಹಾಮಂಗಲಾದ ಬಳಿಕ ಶಾಂತ ರೀತಿಯಿಂದ ಪ್ರಸಾದ ಮಾಡ್ಕೊಂಡು ಹೋಗಬೇಕು. ಯಾರೂ ಕೂಡ ಹಾಗೆ ಹೋಗಬಾರ್ದು, ಪ್ರಸಾದವನ್ನು ಯಾರೂ ಕೂಡ ಕೆಡಿಸಬಾರ್ದು ಅಂತ ಹೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಜೊತೆಗೆ ಇವತ್ತಿನ ಪ್ರಸಾದವನ್ನು ತಮ್ಮೆಲ್ಲರಿಗೂ ಕೂಡ ಎಡೆ ಬಡಿಸೋದ್ರಿಂದ ಮೊದಲು ಮಾಡಿಕೊಂಡು ಎಲ್ಲವನ್ನೂ ಕೂಡ ಸ್ವಚ್ಛವಾಗಿ ತೊಳೆದಿಟ್ಟು ಹೋಗುವಂಥ ಸೇವೆಯನ್ನು ನಮ್ಮ ಗ್ರಾಮ ದೇವತೆಯ ಗುಡಿಯ ಹಿಂದಿನ ಓಣಿಯವರು ಅದನ್ನು ಇವತ್ತಿನ ದಿವಸ ಸೇವೆ ಮಾಡ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟರೆ ಅವರೆಲ್ಲರೂ ಕೂಡ ಆ ಸದ್ಗುರುನಾಥನ ಆಶೀರ್ವಾದ ಅಂತ ತಿಳ್ಕೊಂಡು ಹಾರೈಸಿ, ನಾಳಿನ ದಿವಸ ತೊಟ್ಟಿಲ ಕಾರ್ಯಕ್ರಮ ಇರೋದ್ರಿಂದ ತಾವೆಲ್ಲರೂ ಕೂಡ ನಾಳೆ ಬರುವಂಥ ಸಮಯದೊಳಗೆ ಇದೀಗ ತಾನೇ ಪೂಜಾರಿ ಹೇಳಿರುವ ಹಾಗೆಯೇ ಗುಗ್ಗರಿ, ಕುಂಚಿಗೆ, ಕುಳಾಯಿ ಯಾರ್ಯಾರು ಏನು ತೊಗೊಂಡು ಬರ್ತೀರಿ ತೊಗೊಂಡು ಬರ್ರಿ. ಹೆಚ್ಚಿನ ತಾಯಂದ್ರ ಬಳಗ, ತಂದೆ ಬಳಗ ಪಾಲ್ಗೊಂಡು ಈ ಕಾರ್ಯಕ್ರಮಕ್ಕೆ ಶೋಭೆಯನ್ನು ತರಬೇಕಂತ ಹೇಳಿ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛೆಪಡ್ತಾ ಈಗ ಈಗ ಸಾಗಿ ಬಂದ ಪ್ರವಚನಕ್ಕೆ ಮಹಾಮಂಗಲ ಆಗ್ತದ. ಎಲ್ಲ
ಲಿಂಗ ಜಯ ಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯ ಪರತರ ಶಿವಲಿಂಗ ಜಯ ಪರತರ ಶಿವಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಮಂಗಲ ಚಿಲ್ಲಿಂಗ. ಕರದಿ ಪಾವನಲಿಂಗ ವರಬಿಂದು ಗಣಲಿಂಗ ಸುರಚರ ಶಿವರುಚಿಲಿಂಗ ಸುರಚರ ಶಿವರುಚಿಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಮಂಗಲ ಚಿಲ್ಲಿಂಗ. ಭುವನಮಯ ಪತಿಲಿಂಗ ಭಾವುಕ ಮದ್ಗುರುಲಿಂಗ ಭಾವಕನ ಭುಮಾಲಿಂಗ ಭಾವುಕನ ಭುಮಾಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಮಂಗಲ ಚಿಲ್ಲಿಂಗ. ಶಿವಯೋಗಿಷ್ಟದ ಲಿಂಗ ಶಿವಹೃದಯ ಪ್ರಭುಲಿಂಗ ಶಿವಯೋಗಾಲಯ ಲಿಂಗ ಶಿವಯೋಗಾಲಯ ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಲಿಂಗ ಜಯ ಮಂಗಲ ಚಿಲ್ಲಿಂಗ ಜಯ ಮಂಗಲ. ಶ್ರೀ ಗುರು ಕುಮಾರೇಶ್ವರ ಮಹಾರಾಜ್ ಕಿ, ಜಗಜ್ಯೋತಿ ಬಸವೇಶ್ವರ ಮಹಾರಾಜ್ ಕಿ, ಚನ್ನ ಬಸವೇಶ್ವರ ಮಹಾರಾಜ್ ಕಿ ಜಯ. ಗುರು ಬಸವೇಶ ಹರ ಹರ ಮಹಾದೇವ.
ಎಲ್ಲರೂ ಶಾಂತ ರೀತಿಯಿಂದ ಪ್ರಸಾದ ಮಾಡ್ಕೊಂಡು ಹೋಗ್ಬೇಕು.
ಓಂ ಶ್ರೀ ಗುರು ಕುಮಾರೇಶ್ವರಾಯ ನಮಃ. ಓಂ ಶ್ರೀ ಗುರು ಕುಮಾರೇಶ್ವರಾಯ ನಮಃ.
ಅದೇ ರೀತಿಯಾಗಿ ಒಂದು ಹನ್ನೊಂದು ಎರಡ್ ಸಾವಿರದ ಇಪ್ಪ ಒಂದು ಸಾವಿರದ ಒಂದು ರೂಪಾಯಿ ಶಿವಾನಂದ ಸದಲ್ಗಿ, ಆನಂದ್ ಸಂಗೊಳ್ಳಿ ಒಂದು ನೂರು ರೂಪಾಯಿ, ನರಸಂಗಪ್ಪ ದಾನಣ್ಣವ್ರು ಎರಡು ನೂರು ರೂಪಾಯಿ, ಬಸವರಾಜ್ ಉಪ್ಪಿನ್ ಐದು ನೂರು ರೂಪಾಯಿ, ವೀರಭದ್ರಪ್ಪ ಗುಡ್ ಗುಡ್ಪಿ ಒಂದು ನೂರು ರೂಪಾಯಿ, ನೂರ ಒಂದು ರೂಪಾಯಿ, ದೇವೇಂದ್ರ ಕಂಬಾರ್ ಎರಡು ನೂರ ಒಂದು ರೂಪಾಯಿ, ಮಂಜು ಕಂಬಾರ್ ಒಂದು ನೂರ ಒಂದು ರೂಪಾಯಿ, ಶಿವಪ್ಪ ವಾಲಿ ಐದು ನೂರು ರೂಪಾಯಿ, ಗಂಗಪ್ಪ ಲಕ್ಕುಂಡಿ ಐದು ನೂರ ಒಂದು ರೂಪಾಯಿ, ನಾಗಪ್ಪ ಲಕ್ಕುಂಡಿ ಎರಡು ನೂರು ರೂಪಾಯಿ, ಗಜಾನನ ಪೋತಾರ್ ಐದು ನೂರ ಐದು.